ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಶಕಟಾಸುರ ಭಂಜನವು ಎಂಬ 7ನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮಹಾಮುನಿಗಳು ಪರೀಕ್ಷಿದ್ರಾಜನನ್ನು ಕುರಿತು ಹೇಳುತ್ತಿರುವರು. ಓ ರಾಜ, ಹೀಗೆಯೇ ಭಗವಂತನು ಲೋಕಕ್ಷೇಮಕರವಾಗಿಯೂ ಆಶ್ಚರ್ಯಕರವಾಗಿಯೂ ಇರುವ ಇನ್ನೂ ಅನೇಕ ಕಾರ್ಯಗಳಿಂದ ನಂದ ಗೋಕುಲದಲ್ಲಿರುವ ಗೋಪಾಲಕರಿಗೂ ಗೋಪಸ್ತ್ರೀಯರಿಗೂ ಆನಂದವನ್ನು ಉಂಟು ಮಾಡುತ್ತಾ ನಂದನ ಮನೆಯಲ್ಲಿ ಬೆಳೆಯುತ್ತಿದ್ದನು ಎಂದು ಹೇಳಿದ ಶುಕಮಹಾಮುನಿಯನ್ನು ಕುರಿತು ತಿರುಗಿ ಪರೀಕ್ಷಿದ್ರಾಜನು ಪ್ರಶ್ನೆ ಮಾಡುವನು. ಓ ಮಹರ್ಷಿ, ಆ ಭಗವಂತನು ಮತ್ಸ್ಯ ಕೂರ್ಮಾದಿ ಅವತಾರಗಳಲ್ಲಿ ನಡೆಸಿದ ಕಾರ್ಯಗಳೆಲ್ಲವನ್ನು ಹಿಂದೆ ನಿನ್ನಿಂದಲೇ ನಾನು ಕೇಳಿದೆನು. ಅವೆಲ್ಲವೂ ಕರ್ಣಾಮೃತ ಪ್ರಾಯವಾಗಿ ಕೇಳುವವರ ಮನಸ್ಸನ್ನು ಸಂತೋಷಗೊಳಿಸುವುವು ಎಂಬುದರಲ್ಲಿ ಸಂದೇಹವಿಲ್ಲ. ಈ ಶ್ರೀ ಕೃಷ್ಣಾವತಾರ ಚರಿತ್ರವಾದರೂ ಮನಸ್ಸಿಗೆ ಮೇಲೆ ಮೇಲೆ ಉತ್ಸಾಹವನ್ನು ಹೆಚ್ಚಿಸುವುದರೊಡನೆ ಇತರ ಸುಖಗಳಲ್ಲಿ ವಿರಕ್ತಿಯನ್ನು, ಶಬ್ದಾದಿ ವಿಷಯಗಳಲ್ಲಿ ಜಿಹಾಸೆಯನ್ನು ಹುಟ್ಟಿಸುವುದು. ಇದರಿಂದ ಅಂತಃಕರಣವು ಕಲ್ಮಶವನ್ನು ನೀಗಿ ಶುದ್ಧವಾಗುವುದು. ಭಗವಂತನಲ್ಲಿ ಭಕ್ತಿರೂಪವಾದ ಅನುರಾಗವು, ಭಗವದ್ ಭಕ್ತರಲ್ಲಿ ಪ್ರೀತಿಯು ಹುಟ್ಟುವುದು. ಆದುದರಿಂದ ಲೋಕ ಮನೋಹರಗಳಾದ ಆ ಕೃಷ್ಣನ ವ್ಯಾಪಾರಗಳಲ್ಲಿ ಒಂದನ್ನು ಬಿಡದೆ ನನಗೆ ವಿವರಿಸಬೇಕೆಂದು, ಆ ಕೃಷ್ಣನ ವ್ಯಾಪಾರಗಳಲ್ಲಿ ಒಂದನ್ನು ಬಿಡದೆ ನನಗೆ ವಿವರವಾಗಿ ತಿಳಿಸಬೇಕೆಂದು ಪ್ರಾರ್ಥಿಸುವೆನು. ಆ ಭಗವಂತನು ಭೂಲೋಕದಲ್ಲಿ ಹುಟ್ಟಿ ಮನುಷ್ಯ ಸ್ವಭಾವವನ್ನು ಅನುಕರಿಸುವಾಗ ನಡೆಸಿದ ಅದ್ಭುತ ಕಾರ್ಯಗಳೆಲ್ಲವನ್ನು ಕೇಳಬೇಕೆಂಬ ಕುತೂಹಲವು ನನ್ನನ್ನು ಬಹಳವಾಗಿ ಉತ್ಸಾಹಗೊಳಿಸುತ್ತಿರುವುದು. ಆ ಚರಿತ್ರೆಗಳಲ್ಲಿ ಯಾವ ಯಾವುದನ್ನು ನೀನು ನನಗೆ ತಿಳಿಸಬಹುದೋ ಅವೆಲ್ಲವನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ಶುಕಮುನಿಯು, ಓ ರಾಜ, ಕೇಳು, ಶ್ರೀಕೃಷ್ಣನಿಗೆ ಕ್ರಮಕ್ರಮವಾಗಿ ದಿನಗಳು ಕಳೆದು ಅಂಬೆಗಾಲಿಂದ ನಡೆಯುವ ಶಕ್ತಿಯುಂಟಾಯಿತು. ಸಣ್ಣ ಮಕ್ಕಳು ಮೊದಲು ಹೊಸ್ತಿಲನ್ನು ದಾಟುವಾಗ ಅದಕ್ಕಾಗಿ ಮನೆಯಲ್ಲಿ ಹೆಂಗಸರು ಹಬ್ಬವನ್ನು ಮಾಡುವ ಪದ್ಧತಿಯುಂಟು. ಅದರಂತೆಯೇ ಶ್ರೀಕೃಷ್ಣನು ಮೊದಲು ಹೊಸ್ತಿಲನ್ನು ದಾಟಿ ಹೊರಗೆ ತಿರುಗಾಡುವ ಪ್ರಯತ್ನದಲ್ಲಿ ಇರುವುದನ್ನು ನೋಡಿ ಯಶೋದೆಯು ಆ ಮಹೋತ್ಸವವನ್ನು ಕೊಂಡಾಡುವುದಕ್ಕಾಗಿ ಒಮ್ಮೆ ಆ ಶಿಶುವಿನ ಜನ್ಮ ನಕ್ಷತ್ರ ಅಂದರೆ ರೋಹಿಣಿ ನಕ್ಷತ್ರದೊಡಗೂಡಿದ ಶುಭ ದಿನದಲ್ಲಿ ಸುಮಂಗಲಿಯರನ್ನು ಕರೆದು ಗೀತವಾದ್ಯಗಳೊಡನೆ ಆ ಕೃಷ್ಣನಿಗೆ ಮಂಗಳ ಸ್ನಾನವನ್ನು ಮಾಡಿಸಿದಳು.
ಅನೇಕ ಬ್ರಾಹ್ಮಣರನ್ನು ಕರೆಸಿ ಅವರನ್ನು ಅನ್ನದಾನ, ವಸ್ತ್ರದಾನ, ಗೋದಾನಾದಿಗಳಿಂದಲೂ ಪುಷ್ಪ ಚಂದನಾದಿಗಳಿಂದಲೂ ಅವರವರು ಕೋರಿದ ಇತರ ವಸ್ತುಗಳಿಂದಲೂ ಸಂತೋಷಪಡಿಸಿ ಅವರಿಂದ ಸ್ವಸ್ತಿವಾಚನವನ್ನು ಮಾಡಿಸಿದಳು. ಈ ಉತ್ಸವವೆಲ್ಲವೂ ನಡೆದ ಮೇಲೆ ಆ ಶಿಶುವಿಗೆ ನಿದ್ರೆ ಬರುವ ಹಾಗೆ ತೋರಲು ಹಾಸಿಗೆಯ ಮೇಲೆ ಮಲಗಿಸಿಟ್ಟು ತಾನು ಇತರ ಕಾರ್ಯಗಳನ್ನು ನೋಡುವುದಕ್ಕಾಗಿ ಹೋದಳು. ಈ ಮಹೋತ್ಸವ ಕಾಲದಲ್ಲಿ ಮನೆಗೆ ಬಂದ ಮುತ್ತೈದೆಯರನ್ನು ಆರಾಧಿಸುವ ಕಾರ್ಯದಲ್ಲಿ ಆ ಯಶೋದೆಗೆ ಬಹಳ ಹೊತ್ತಿನವರೆಗೆ ಮಗುವಿನ ಸ್ಮರಣೆಯೇ ಬಾರದೆ ಹೋಯಿತು. ಅವಳು ಆ ಉತ್ಸವ ಸಂಭ್ರಮದಲ್ಲಿಯೇ ಇರುತ್ತಿದ್ದಳು. ಇತ್ತಲಾಗಿ ಹಾಸಿಗೆಯಲ್ಲಿ ಮಲಗಿದ್ದ ಮಗುವು ಹಸಿವಿನಿಂದ ಹಾಲು ಕುಡಿಯುವುದಕ್ಕಾಗಿ ಅಳತೊಡಗಿತು. ಈ ಧ್ವನಿಯು ಅವಳ ಕಿವಿಗೆ ಬೀಳಲಿಲ್ಲ. ಶಿಶುವು ಕ್ರಮ ಕ್ರಮವಾಗಿ ತನ್ನ ರೋದನವನ್ನು ಬಲಪಡಿಸಿ ಕೈ ಕಾಲುಗಳನ್ನು ಒದರುವುದಕ್ಕೆ ಆರಂಭಿಸಿತು. ಆ ಸಮಯಕ್ಕೆ ಸರಿಯಾಗಿ ಕಂಸನಿಂದ ಪ್ರೇರಿತನಾದ ಒಬ್ಬನೊಬ್ಬ ರಾಕ್ಷಸನು ಬಂಡಿಯ ಆಕಾರದಲ್ಲಿ ಆಕಾಶದಿಂದ ಕೆಳಕ್ಕಿಳಿದು ತನ್ನ ಚಕ್ರಗಳಿಂದ ಆ ಶಿಶುವನ್ನು ಅರೆದು ಕೊಲ್ಲಬೇಕೆಂಬ ಉದ್ದೇಶದಿಂದ ಮುಂದೆ ಬಂದನು. ಮಲಗಿದ್ದ ಕೃಷ್ಣನು ತನ್ನ ಕೈಕಾಲುಗಳನ್ನು ಒದರುತ್ತಿದ್ದಾಗ ಎಳೆಯ ಚಿಗುರಿನಂತೆ ಕೋಮಲವಾದ ಅವನ ಪಾದವು ತಗುಲಿದೊಡನೆ ಆ ಬಂಡಿಯು ಛಿನ್ನ ಭಿನ್ನವಾಗಿ ಮುರಿದು ಚೂರ್ಣವಾಯಿತು. ಆ ಬಂಡಿಯಲ್ಲಿ ನಾನಾ ವಿಧ ರಸಗಳಿಂದ ತುಂಬಿದ್ದ ಕಂಚು, ಹಿತ್ತಾಳೆ ಮೊದಲಾದ ಲೋಹಪಾತ್ರೆಗಳೆಲ್ಲವೂ ಒಡೆದು ಬಿದ್ದವು. ಆ ಬಂಡಿಯ ಅಚ್ಚು, ನೊಗ, ಮೂತಿ, ಚಕ್ರ ಇವೆಲ್ಲವೂ ತುಂಡು ತುಂಡಾಗಿ ಕಳಚಿ ಬಿದ್ದವು. ಆ ಬಂಡಿಯು ಮುರಿದು ಬೀಳುವುದರಿಂದ ಉಂಟಾದ ಮಹಾಧ್ವನಿಯು ಗೋಕುಲವೆಲ್ಲವನ್ನು ವ್ಯಾಪಿಸಿತು. ಆಗ ಯಶೋದೆ ಮೊದಲಾದವರಿಗೆ ಮಗುವಿನ ನೆನಪುಂಟಾಯಿತು. ಆ ಉತ್ಸವಕ್ಕಾಗಿ ಬಂದಿದ್ದ ಗೋಪಾಂಗನೆಯರು, ಯಶೋದೆ ಮುಂತಾದವರು ಭಯ ಸಂಭ್ರಮಗಳಿಂದ ಕೃಷ್ಣನು ಮಲಗಿದ್ದ ಕಡೆಗೆ ಬಂದು ನೋಡಿದರು. ಅಲ್ಲಿ ಮಗುವಿನ ಕಾಲಿನ ಕೆಳಗೆ ಒಂದು ದೊಡ್ಡ ಬಂಡಿಯು ಚೂರು ಚೂರಾಗಿ ಮುರಿದು ಬಿದ್ದಿರಲು, ಅಬ್ಬಾ, ಈ ಬಂಡಿಯು ಇಲ್ಲಿಗೆ ಹೇಗೆ ಬಂದಿತು, ಅದು ಹೇಗೆ ಮುರಿಯಿತು ಎಂದು ಎಲ್ಲರೂ ಆಶ್ಚರ್ಯದಿಂದ ಬೆರಗಾಗಿದ್ದರು. ಮಗುವಿಗೆ ಅನರ್ಥವೇನಾದರೂ ಆಗಿರುವುದೋ ಎಂಬ ಭಯದಿಂದಲೂ ದುಃಖದಿಂದಲೂ ನಿಜ ಸ್ಥಿತಿಯನ್ನು ತಿಳಿಯದೆ ಅವರು ಕಳವಳಿಸುತ್ತಿದ್ದಾಗ ಸಮೀಪದಲ್ಲಿದ್ದ ಕೆಲವು ಬಾಲಕರು, ಅಮ್ಮ, ಈ ಕೃಷ್ಣನು ಅಳುತ್ತಾ ಕೈಕಾಲುಗಳನ್ನು ಒದರುತ್ತಿದ್ದನು, ಅವನ ಕಾಲಿಗೆ ತಗುಲಿ ಈ ಬಂಡಿಯು ಮುರಿದಿರಬೇಕು, ಇದರಲ್ಲಿ ಸಂದೇಹವಿಲ್ಲ ಎಂದರು. ಬಾಲರೂಪಿಯಾದ ಭಗವಂತನ ಅಪ್ರಮೇಯ ಪರಾಕ್ರಮವನ್ನು ತಿಳಿಯದ ಆ ಗೋಪಸ್ತ್ರೀಯರಿಗೆ ಅವರ ಮಾತಿನಲ್ಲಿ ನಂಬಿಕೆ ಹುಟ್ಟಲಿಲ್ಲ. ಆ ಬಾಲಕರು ಹೇಳಿದುದು ಕೇವಲ ಹುಡುಗುತನದ ಮಾತೆಂದು ತಿಳಿದು ಲಕ್ಷ್ಯ ಮಾಡದಿದ್ದರು. ಕೊನೆಗೆ ಯಶೋದೆಯು ಹಸಿವಿನಿಂದ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ಆ ಶಿಶುವನ್ನು ಕೈಗೆತ್ತಿಕೊಂಡು ಯಾವುದೋ ಬಾಲಗ್ರಹದ ಚೇಷ್ಟೆಯಿಂದ ಹೀಗಾಗಿರಬಹುದೆಂದೆಣಿಸಿ ಬ್ರಾಹ್ಮಣರನ್ನು ಕರೆಸಿ ಸ್ವಸ್ತಿವಾಚನವನ್ನು ಮಾಡಿಸಿ ಆಮೇಲೆ ಮಗುವಿಗೆ ಮೊಲೆಯೂಡಿಸಿದಳು.
ಇಷ್ಟರಲ್ಲಿ ನಂದಾದಿ ಗೋಪಾಲಕರು ಬಂದು ನೋಡಿ ತಮ್ಮ ಮನೆಯಲ್ಲಿ ಯಾವುದೋ ದುಷ್ಟಗ್ರಹವು ಸೇರಿ ಆಗಾಗ ಕುಚೇಷ್ಟೆಯನ್ನು ಮಾಡುತ್ತಿರಬಹುದೆಂದು ಭ್ರಮಿಸಿ ಅನೇಕ ಬ್ರಾಹ್ಮಣರನ್ನು ಕರೆದು ಹೋಮ ಪುರಸ್ಸರವಾಗಿ ಅಷ್ಟ ದಿಗ್ಬಲಿಗಳೊಡನೆ ಗ್ರಹಶಾಂತಿಯನ್ನು ಮಾಡಿಸಿದರು. ಮೊಸರು, ಅಕ್ಷತೆ, ದರ್ಭೆ, ತೀರ್ಥ ಮುಂತಾದ ಪೂಜಾ ದ್ರವ್ಯಗಳಿಂದ ಗ್ರಹದೇವತೆಗಳನ್ನು ಪೂಜಿಸಿದರು. ಅಸೂಯೆ, ಅನೃತ, ದಂಭ, ಈರ್ಷ್ಯೆ, ಹಿಂಸೆ, ಅಹಂಕಾರ ಮೊದಲಾದ ದುರ್ಗುಣಗಳಿಲ್ಲದ ಸತ್ಯಶೀಲರಾದ ಬ್ರಾಹ್ಮಣರ ಆಶೀರ್ವಚನಗಳು ಎಂದಿಗೂ ವಿಫಲವಾಗಲಾರವೆಂಬ ದೃಢ ವಿಶ್ವಾಸದಿಂದ ನಂದನು ಕೃಷ್ಣನನ್ನು ಕರೆತಂದು ಬ್ರಾಹ್ಮಣರ ಮೂಲಕವಾಗಿ ಋಗ್ಯಜುಸ್ಸಾಮ ಮಂತ್ರಗಳೊಡನೆ ಔಷಧಿಗಳಿಂದಲೂ ಪವಿತ್ರ ತೀರ್ಥದಿಂದಲೂ ಪ್ರೋಕ್ಷಣ ಮಾಡಿಸಿದನು. ಸ್ವಸ್ತಿವಾಚನ ಪೂರ್ವಕವಾಗಿ ಶಾಂತಿ ಹೋಮವನ್ನು ಮಾಡಿಸಿದನು. ಬ್ರಾಹ್ಮಣರಿಗೆ ಮೃಷ್ಟಾನ್ನ ಸಂತರ್ಪಣೆಯನ್ನು ಮಾಡಿಸಿದನು. ಕೆಲವರಿಗೆ ವಸ್ತ್ರ ಪುಷ್ಪಾಭರಣಗಳಿಂದ ಅಲಂಕೃತವಾದ ಉತ್ತಮ ಜಾತಿಯ ಗೋವುಗಳನ್ನು ದಾನ ಮಾಡಿದನು. ತನ್ನ ಪುತ್ರನ ಶ್ರೇಯಸ್ಸಿಗಾಗಿ ನಡೆಸಬೇಕಾದ ದಾನಗಳೆಲ್ಲವನ್ನೂ ನಡೆಸಿದನು. ಆ ಬ್ರಾಹ್ಮಣರು ಕೂಡ ಅವನ ಶ್ರದ್ಧಾಭಕ್ತಿಗಳಿಗೆ ಸಂತೋಷಿಸಿ ಆಶೀರ್ವದಿಸಿ ಹೋದರು. ಓ ಪರೀಕ್ಷಿತ್ ರಾಜ, ಮಂತ್ರಜ್ಞರಾಗಿಯೂ ಯೋಗ್ಯರಾಗಿಯೂ ಇರುವ ಇಂತಹ ಬ್ರಾಹ್ಮಣರ ಆಶೀರ್ವಾದಗಳು ಎಂದಿಗೂ ವಿಫಲವಾಗಲಾರವೆಂದು ತಿಳಿ. ತೃಣಾವರ್ತ ನಿರಾಕರಣವು. ಓ ರಾಜೇಂದ್ರ, ಒಮ್ಮೆ ಯಶೋದೆಯು ಕೃಷ್ಣನನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಲಾಲಿಸಿ ಮುದ್ದಾಡುತ್ತಿರುವಾಗ ಆ ಮಗುವು ಅವಳ ತೊಡೆಗೆ ಬಹಳ ಭಾರವಾಗಿ ತೋರಿತು. ಅದರಿಂದ ಅವಳು ಮನಸ್ಸಿನಲ್ಲಿ ಆಶ್ಚರ್ಯಗೊಂಡು ಭಗವಂತನನ್ನು ಧ್ಯಾನಿಸುತ್ತಾ ಆ ಶಿಶುವನ್ನು ಕೆಳಗೆ ಮಲಗಿಸಿ ತಾನು ಬೇರೆ ಕಾರ್ಯಗಳನ್ನು ನೋಡುತ್ತಿದ್ದಳು. ಇದೇ ಸಮಯದಲ್ಲಿ ಕಂಸನಿಂದ ಪ್ರೇರಿತನಾದ ತೃಣಾವರ್ತನೆಂಬ ರಾಕ್ಷಸನೊಬ್ಬನು ಸುಳಿಗಾಳಿಯ ರೂಪದಿಂದ ಬಂದು ಆ ಮಗುವನ್ನು ತನ್ನ ವೇಗದಿಂದ ತರಗೆಲೆಯಂತೆ ಆಕಾಶಕ್ಕೆ ಹಾರಿಸಿಕೊಂಡು ಹೋದನು. ರಾಜ, ಆ ಸುಳಿಗಾಳಿಯ ಆರ್ಭಟವನ್ನು ಕೇಳಬೇಕೆ? ಭಯಂಕರವಾದ ಆ ಗಾಳಿಯು ಗೋಕುಲದ ಎಲ್ಲ ಭಾಗವನ್ನು ವ್ಯಾಪಿಸಿತು. ಒಂದು ಮುಹೂರ್ತ ಕಾಲದವರೆಗೆ ಎಲ್ಲೆಲ್ಲಿಯೂ ಧೂಳಿನಿಂದ ಕತ್ತಲೆ ಕವಿದು ಯಾವ ಪ್ರಾಣಿಗೂ ಕಣ್ಣು ಕಾಣದಂತಾಯಿತು. ಯಶೋದೆಯು ಈ ಆರ್ಭಟಕ್ಕೆ ಭಯಪಟ್ಟು ಮಗುವನ್ನೆತ್ತಿಕೊಳ್ಳುವುದಕ್ಕಾಗಿ ಒಂದು ಬಂದು ನೋಡಿದಾಗ ಅಲ್ಲಿ ಮಗುವನ್ನು ಕಾಣಲಿಲ್ಲ. ಆಗಿನ ಗಾಢಾಂಧಕಾರದಲ್ಲಿ ಚೆನ್ನಾಗಿ ಹುಡುಕಿ ನೋಡುವುದಕ್ಕೂ ಅವಕಾಶವಾಗಲಿಲ್ಲ. ಆ ಸುಳಿಗಾಳಿಯಿಂದ ಮೇಲೆದ್ದ ಮಣ್ಣು ಆಕಾಶದಲ್ಲಿಯೂ ದಿಕ್ಕು ವಿದಿಕ್ಕುಗಳಲ್ಲಿಯೂ ದಟ್ಟವಾಗಿ ಕವಿದಿದ್ದುದರಿಂದ ಒಬ್ಬರ ಮುಖವು ಮತ್ತೊಬ್ಬರಿಗೆ ಕಾಣುತ್ತಿರಲಿಲ್ಲ. ಅಷ್ಟೇಕೆ, ತಮ್ಮ ಸ್ಥಿತಿಯನ್ನು ತಾವು ತಿಳಿಯುವುದೇ ಕಷ್ಟವಾಯಿತು. ಆಗ ಯಶೋದೆಯ ಮನಸ್ಸಿನ ಭಯವನ್ನು ಕಳವಳವನ್ನು ಕೇಳಬೇಕೆ?
ದೈನ್ಯದಿಂದ ಗಟ್ಟಿಯಾಗಿ ರೋದಿಸತೊಡಗಿದಳು. ದುಃಖದಿಂದ ಮೈಮರೆತು ಅಲ್ಲಿಯೇ ಪ್ರಜ್ಞೆ ತಪ್ಪಿ ಬಿದ್ದಳು. ಕರುವನ್ನು ಕಾಣದ ಹಸುವಿನಂತೆ ತತ್ತಳಿಸಿ ಕೊರಗುತ್ತಿದ್ದಳು. ಇವಳ ರೋದನ ಧ್ವನಿಯನ್ನು ಕೇಳಿ ಅಲ್ಲಲ್ಲಿ ಇದ್ದ ಇತರ ಗೋಪಸ್ತ್ರೀಯರು ಬೆಜ್ಜರ ಬಿದ್ದು ಓಡಿ ಬಂದರು. ಎಲ್ಲರೂ ದುಃಖದಿಂದ ಕಣ್ಣುಗಳಲ್ಲಿ ನೀರನ್ನು ಸುರಿಸುತ್ತಾ, ಹಾ ವತ್ಸ, ಎಲ್ಲಿ ಹೋದೆ ಎಂದು ಒಂದೇ ಕೂಗಾಗಿ ಅಳತೊಡಗಿದರು. ಆ ಧೂಳಿಯು ತಗ್ಗುವಷ್ಟರೊಳಗಾಗಿ ತೃಣಾವರ್ತನು ಶ್ರೀಕೃಷ್ಣನನ್ನು ಮಹಾಪ್ರಯತ್ನದಿಂದ ಅಂತರಿಕ್ಷದಲ್ಲಿ ಬಹಳ ದೂರಕ್ಕೆ ಎತ್ತಿಕೊಂಡು ಹೋಗಿದ್ದನು. ಕೊನೆ ಕೊನೆಗೆ ಅವನಿಗೆ ಆ ಕೃಷ್ಣನ ಭಾರವನ್ನು ತಡೆಯಲು ಸಾಧ್ಯವಿಲ್ಲದೆ ಅವನ ವೇಗವು ತಗ್ಗಿತು. ಮುಂದೆ ಹೋಗುವುದಕ್ಕೆ ಶಕ್ತಿಯಿಲ್ಲದೆ ಅಲ್ಲಿಯೇ ತೂಗಾಡುತ್ತಿದ್ದನು. ತನಗಿಂತಲೂ ಆ ಶಿಶುವು ಭಾರವಾಗಿದ್ದುದನ್ನು ನೋಡಿ ಆಶ್ಚರ್ಯದಿಂದ ತನ್ನಲ್ಲಿ ತಾನು, ಆಹಾ, ಇದು ಸಾಮಾನ್ಯ ಶಿಶುವಲ್ಲ, ಇದೊಂದು ದೊಡ್ಡ ಕಲ್ಲು ಗುಂಡಾಗಿರಬೇಕು ಎಂದು ತಿಳಿದು ಕೆಳಗೆ ಬಿಸಾಡುವುದಕ್ಕೆ ಯತ್ನಿಸಿದನು. ಇಷ್ಟರಲ್ಲಿ ಕೃಷ್ಣನು ಆ ರಾಕ್ಷಸನ ಕಂಠಸ್ಥಾನವನ್ನು ದೃಢವಾಗಿ ಹಿಡಿದು ಬಿಟ್ಟುದರಿಂದ ಆ ರಾಕ್ಷಸನಿಗೆ ತಾನು ಶಿಶುವಿನ ಕೈಯಿಂದ ಬಿಡಿಸಿಕೊಳ್ಳುವುದೇ ಅಸಾಧ್ಯವಾಯಿತು. ಕೊನೆಗೆ ಆ ರಾಕ್ಷಸನಿಗೆ ಉಸಿರಾಡುವುದಕ್ಕೂ ಅವಕಾಶವಿಲ್ಲದಂತಾಗಿ ಅವನ ಅಂಗ ವ್ಯಾಪಾರವೆಲ್ಲವೂ ಅಡಗಿ ಹೋಯಿತು. ಕಣ್ಣಾಲೆಗಳು ಹೊರಕ್ಕೆ ಕಿತ್ತು ಬಂದವು. ಕೂಗಿಕೊಳ್ಳುವುದಕ್ಕೂ ಅವಕಾಶವಿಲ್ಲದೆ ಕಂಠಧ್ವನಿಯು ಅಡಗಿ ಹೋಯಿತು. ಗತಪ್ರಾಣನಾಗಿ ಆ ಶಿಶುವಿನೊಡನೆ ಕೆಳಗೆ ಬಿದ್ದನು. ಅವನು ಅಂತರಿಕ್ಷದಿಂದ ಗೋಕುಲದಲ್ಲಿ ಬಿದ್ದಾಗ ಒಂದಾನೊಂದು ಕಲ್ಲು ಬಂಡೆಗೆ ತಗುಲಿ ಅವನ ಅವಯವಗಳೆಲ್ಲವೂ ಚಿನ್ನ ಭಿನ್ನವಾದವು. ರುದ್ರನಿಂದ ಹತನಾದ ತ್ರಿಪುರನಂತೆ ಭಯಂಕರ ಸ್ವರೂಪದಿಂದ ಕೆಳಗೆ ಬಿದ್ದನು. ಆ ರಾಕ್ಷಸಾಕೃತಿಯನ್ನು ನೋಡಿದಾಗ ಅಲ್ಲಿ ಕೃಷ್ಣನನ್ನು ಕಾಣದೆ ಅಳುತ್ತಿದ್ದ ಗೋಪ ಸ್ತ್ರೀಯರೆಲ್ಲರಿಗೂ ಅತ್ಯಾಶ್ಚರ್ಯವೂ ಭಯವೂ ಉಂಟಾಯಿತು. ಒಡನೆಯೇ ಕೆಲವು ಸ್ತ್ರೀಯರು ಧೈರ್ಯದಿಂದ ಮುಂದೆ ಹೋಗಿ ಆ ರಾಕ್ಷಸನ ಎದೆಯ ಮೇಲೆ ನಲಿದಾಡುತ್ತಿದ್ದ ಕೃಷ್ಣನನ್ನು ಎತ್ತಿಕೊಂಡು ಬಂದು ತಾಯಿಯ ವಶಕ್ಕೆ ಒಪ್ಪಿಸಿದರು. ಮೃತ್ಯುವಿನ ಬಾಯಿಂದ ತಪ್ಪಿ ಬಂದಂತೆ ರಾಕ್ಷಸನ ಕೈಯಿಂದ ಬದುಕಿ ಬಂದ ಆ ಶಿಶುವನ್ನು ಕಂಡು ನಂದಾದಿ ಗೋಪಾಲಕರೆಲ್ಲರೂ ಪರಮಾನಂದ ಭರಿತರಾಗಿ ತಮ್ಮೊಳಗೆ ತಾವು ಹೀಗೆಂದು ಹೇಳುವರು: ಆಹಾ, ಆ ಘೋರ ರಾಕ್ಷಸನ ಕೈಗೆ ಸಿಕ್ಕಿಯೂ ಈ ಶಿಶುವು ಬದುಕಿ ಬಂದುದು ಪರಮಾಶ್ಚರ್ಯವು. ಅಥವಾ ಲೋಕದಲ್ಲಿ ಘಾತುಕರು ತಮ್ಮ ಪಾಪದಿಂದಲೇ ತಾವು ಕೊಲ್ಲಲ್ಪಡುವರು. ಸಾಧುಗಳನ್ನಾದರೂ ಅವರ ಸುಸ್ವಭಾವವೇ ಅವರನ್ನು ಮಹಾಭಯದಿಂದ ತಪ್ಪಿಸುವುದು. ಮುಖ್ಯವಾಗಿ ನಾವು ಪೂರ್ವಜನ್ಮದಲ್ಲಿ ಯಾವುದೋ ದೊಡ್ಡ ತಪಸ್ಸನ್ನು, ಭಗವದುಪಾಸನವನ್ನು, ದಾನ ಧರ್ಮಗಳನ್ನು ನಡೆಸಿರಬೇಕು. ಅದರ ಫಲದಿಂದಲೇ ನಮಗೆ ಈ ಬಾಲಕನನ್ನು ತಿರುಗಿ ನೋಡುವಂತಾಯಿತು. ಹಾಗಿಲ್ಲದಿದ್ದರೆ ಮಾರಿಯ ಬಾಯಿಗೆ ಸಿಕ್ಕಿ ಬಿದ್ದಿದ್ದ ಈ ಮುದ್ದು ಮಗುವು ತಿರುಗಿ ಬದುಕಿ ಬರುವುದೆಂದರೇನು ಎಂದು ನಾನಾ ವಿಧವಾಗಿ ಮಾತಾಡಿಕೊಳ್ಳುತ್ತಿದ್ದರು.
ಇದರಂತೆಯೇ ಆ ಕೃಷ್ಣನಿಗೆ ಆಗಾಗ ಸಂಭವಿಸುತ್ತಿದ್ದ ಇನ್ನೂ ಅನೇಕ ವಿಧವಾದ ಅನರ್ಥಗಳನ್ನು, ಕೃಷ್ಣನ ಆಶ್ಚರ್ಯ ವ್ಯಾಪಾರಗಳನ್ನು ನೋಡಿ ನಂದಗೋಪನು ವಸುದೇವನು ಮೊದಲೇ ಈ ವಿಚಾರವನ್ನು ತನಗೆ ಸೂಚಿಸಿದ್ದುದಕ್ಕಾಗಿ ಅವನ ಮಹಿಮೆಯನ್ನು ಮನಸ್ಸಿನಲ್ಲಿ ಕೊಂಡಾಡುತ್ತಾ ಆಶ್ಚರ್ಯ ಮಗ್ನರಾಗಿದ್ದರು. ಶ್ರೀಕೃಷ್ಣನು ಸ್ತನ್ಯಪಾನ ಮಾಡುತ್ತಿರುವಾಗ ಆಕಳಿಸುವ ನೆವದಿಂದ ಯಶೋದೆಗೆ ವಿಶ್ವರೂಪವನ್ನು ತೋರಿಸಿದುದು ಎಂಬ ಕಥಾನಕ. ಓ ಪರೀಕ್ಷಿದ್ರಾಜ, ಒಮ್ಮೆ ಯಶೋದೆಯು ಕೃಷ್ಣನನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಪುತ್ರ ಪ್ರೇಮದಿಂದ ಸಮೃದ್ಧವಾಗಿ ತೊರೆಯುಕ್ಕುತ್ತಿದ್ದ ತನ್ನ ಮೊಲೆಯನ್ನು ಆ ಶಿಶುವಿನ ಬಾಯಲ್ಲಿಟ್ಟು ಹಾಲು ಕುಡಿಸುತ್ತಿದ್ದಳು. ತೃಪ್ತಿಯಾಗಿ ಹಾಲನ್ನು ಕುಡಿಸಿದ ಮೇಲೆ ಮಂದಹಾಸದಿಂದ ಮನೋಹರವಾದ ಆ ಶಿಶುವಿನ ಮುಖವನ್ನು ನೋಡಿ ಸಂತೋಷದಿಂದ ಮುತ್ತಿಕ್ಕಿ ಮುದ್ದಾಡುತ್ತಿದ್ದಳು. ಇಷ್ಟರಲ್ಲಿ ಕೃಷ್ಣನು ನಿದ್ರಾಸೂಚಕವಾದ ಆಕಳಿಕೆಯ ನೆವದಿಂದ ತನ್ನ ಬಾಯನ್ನು ತೆರೆದನು. ಆಗ ಯಶೋದೆಗೆ ಅವನ ಬಾಯಲ್ಲಿಯೇ ಸಮಸ್ತ ಜಗತ್ತುಗಳು ಏಕಕಾಲದಲ್ಲಿ ಗೋಚರಿಸಿದವು. ರಾಜ, ಆ ಆಶ್ಚರ್ಯವನ್ನು ಕೇಳಬೇಕೆ? ಭೂಮ್ಯಾಕಾಶಗಳು, ಗ್ರಹ ನಕ್ಷತ್ರ ಸಮೂಹಗಳು, ದಶ ದಿಕ್ಕುಗಳು, ಸೂರ್ಯ ಚಂದ್ರರು, ಸಪ್ತ ಮಾರುತಗಳು, ಸಪ್ತ ಸಮುದ್ರಗಳು, ಸಪ್ತ ದ್ವೀಪಗಳು, ಸಪ್ತ ಕುಲಪರ್ವತಗಳು, ಆ ಪರ್ವತದಿಂದ ಹುಟ್ಟಿದ ಮಹಾನದಿಗಳು, ಸಮಸ್ತ ಚರಾಚರಗಳು, ಇವೆಲ್ಲವೂ ಏಕಕಾಲದಲ್ಲಿ ಅವಳ ಕಣ್ಣಿಗೆ ಗೋಚರಿಸಿದವು. ಹೀಗೆ ಯಶೋದೆಯು ಆ ಸಣ್ಣ ಮಗುವಿನ ಬಾಯಲ್ಲಿ ಭೂಮ್ಯಾಕಾಶಗಳೊಡಗೂಡಿದ ಸಮಸ್ತ ಪ್ರಪಂಚವನ್ನು ಕಂಡೊಡನೆ ಅವಳ ಮೈಯೆಲ್ಲವೂ ನಡುಗಲಾರಂಭಿಸಿದವು. ಅವಳ ಕಣ್ಣುಗಳು ಮುಚ್ಚಿ ಹೋದವು. ಆಶ್ಚರ್ಯದಿಂದಲೂ ಭಯದಿಂದಲೂ ಕ್ಷಣಕಾಲದವರೆಗೆ ಸ್ತಬ್ಧಳಾಗಿದ್ದಳು. ಇದು 7ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.